ಮೇಜರ್ ಆಗಿ ನಿಖಿತಾ ಅವರು ತುಂಬಾ ಆಟ ಕಾಣಿಸ್ತಾರೆ, ಒಂದಿಷ್ಟು ನಿಮ್ ಬಗ್ಗೆನೇ ತುಂಬಾ ಮಾತಾಡ್ತಿದ್ದಾರೆ. ರಿವ್ಯೂ ಕೊಡೋರು ಏನ್ ಅನ್ಸುತ್ತೆ?
ಅಂದ್ರೆ ಸಿನಿಮಾಗ್ ಬೇಕಿರೋದಕ್ಕೆ ಆ ಕ- ಕೆಲವೊಂದು ಸೀನ್ಸ್ ಬಂದಿದೆ ಅಂಡ್ ರೊಮ್ಯಾಂಟಿಕ್ ಸೀನ್ಸ್ ಇದೆ. I think ಅದು ಯಾಕೆ ಡೈರೆಕ್ಟರ್ ಹೇಳಿದ್ರು ನಮಗೆ ಕಥೆಯಲ್ಲಿ ಈ ತರ ಬೇಕು ಅಂತ. ಆನ್ the whole ನೀವು ಸಿನಿಮಾ ನೋಡಿದಾಗ ಎಸ್ ಇದೆ, ಹಾಟ್ ಆಗಿದೆ. I think ಕತೆಗೆ ತಕ್ಕಂತೆ ನಾವು ಮಾಡಿದೀವಿ. ಬೇರೆ ಏನು ಆ, ಬೇರೆ ಬಗ್ಗೆ ಏನು ಅದ್ರಲ್ಲಿ ಏನಿಲ್ಲ ಅನ್ಕೊಳ್ತೀನಿ ಅಷ್ಟೇ.
ರಂಗನಾಯಕಿಯ ಪಾತ್ರವನ್ನು ನಿಭಾಯಿಸ್ತಾರೆ ಅಂದ್ರೆ ಆ ರೀತಿ ಕಾಣ್ತಾ ಇತ್ತು ಶೇಡ್ ಅಂತ ಒಂದಿಷ್ಟು ರಿವ್ಯೂ ಅವರು ಹೇಳ್ತಾರೆ, ಏನು?
ಅಲ್ಲ, ಯಾಕಂದ್ರೆ ಸಿನಿಮಾ ಕತೆ ಇರೋದೇ ಹಾಗೆ. ಅವಳನ್ನ ತೋರ್ಸಿರೋದು ಅವಳಿಗೆ ತಪ್ಪು ಪ- ಪರಿವರ್ತನೆ ಆಗತ್ತೆ, ಅವಳು ತಪ್ಪು ಹೇಗ್ ಮಾಡ್ತಾಳೆ, ಆಮೇಲೆ ತಪ್ಪನ್ನ ಎಂಜಾಯ್ ಮಾಡ್ತಾ ಇರೋದು. ಅಂದ್ರೆ ಕೆಲವೊಂದು ಹಲವಾರು ಶೇಡ್ಸ್ ಇದೆ ಇದರಲ್ಲಿ. I think ಅದಕ್ಕೋಸ್ಕರ ಮೇ ಬಿ ಕಂಪ್ಯಾರಿಸನ್ ಮಾಡ್ತಾ ಇದ್ದಾರೆ. ಇವಾಗ್ಲೂ ನಾನು ಕೇಳಿದೆ, ಬೇರೆ ಬೇರೆ ರೀತಿ ಎಲ್ಲಾನು ನಂಗೆ ರಿವ್ಯೂಸ್ ಬರ್ತಾ ಇದೆ. ಆಕ್ಚುಲಿ ನನ್ಗೆ ಎಲ್ಲರೂ ರಿವ್ಯೂ ಕೊಡ್ತಿರೋದು ಯಾಕೆ ಖುಷಿ ಆಗ್ತಿದೆ ಅಂದ್ರೆ ಆ ಕ್ಯಾರೆಕ್ಟರ್ನ ಅವ್ರು ನೋಡ್ತಿದ್ದಾರೆ. ಸೊ ಕ್ಯಾರೆಕ್ಟರ್ ಅದೇ ತರ ಇದೆ ಅನ್ನೋದಕ್ಕೆ ನಾನ್ ಜಸ್ಟಿಫಿಕೇಶನ್ ಕೊಟ್ಟಿದ್ದೀನಿ ಅನ್ನೋ ಖುಷಿ ಇದೆ.
ಧರ್ಮ ಸರ್, ಒಂದಷ್ಟು ಸಿನಿಮಾಗಳ ನಂತರ ಈ ಸಿನಿಮಾದಲ್ಲಿ ನೀವು ಇವರ ಆಕ್ಟಿಂಗ್ ಬಗ್ಗೆ ಆಗಲಿ, ಅವ್ರು ನಿಭಾಯಿಸಿರುವ ಅಂದ್ರೆ ಯೂತ್ ಏನ್ ತಪ್ಪು ಮಾಡ್ತಿದ್ದಾರೆ ಅಂತ ತುಂಬಾ ನೀಟಾಗಿ ನಿಭಾಯಿಸಿದ್ದಾರೆ ಅಂತ ನಿಮ್ ಬಗ್ಗೆ ಹೇಳ್ತಾರೆ.
ಸಿ ಖುಷಿ ಆಗ್ತದೆ. ಯಾಕಂದ್ರೆ ಒಂದಿದು ಏನಂದ್ರೆ ಇವಾಗ ನಾನು ಸುಮಾರು ಸತಿ ನಾನು ಎಲ್ಲಾರು ಮಾತಾಡ್ಸಾಗ ಇವಾಗ ಆ, ಇಷ್ಟಪಟ್ಟಿದ್ದು ಆಕ್ಟಿಂಗ್. ಸೊ ಒಬ್ಬ ಕಲಾವಿದನಿಗೆ ಬಂದು ಚೆನ್ನಾಗಿ ಆಕ್ಟ್ ಮಾಡಿದೀರಾ ಅಂತ ಬೆನ್ ತಡ್ದಾಗ ತುಂಬಾ ಖುಷಿ ಆಗುತ್ತೆ. ಮೇಜರ್ ಫಸ್ಟ್ ಅದೇ ಬರೋದು. ಯಾಕಂದ್ರೆ ಕಥೆನಲ್ಲಿ ಸ್ವಲ್ಪ ಏರುಪೇರು ಇರುತ್ತೆ, ಇಲ್ಲ ಅಂತಲ್ಲ, ಸಿನಿಮಾ ಅಂದ್ಮೇಲೆ ಇರುತ್ತೆ. ಒಂದು ಒಬ್ಬೊಬ್ರು ಹೇಳ್ತಾ ಇದ್ರು ಲೈಕ್ ಫಸ್ಟ್ ಹಾಫ್ ಇನ್ನೊಂದು ಸ್ವಲ್ಪ ಫಾಸ್ಟ್ ಇರಬೇಕು, ಸ್ವಲ್ಪ ಲ್ಯಾಗ್ ಇತ್ತು ಅಂತ. ಸೊ ಕತೆ ಅಂದ್ಮೇಲೆ ಇದಿರುತ್ತೆ, ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರುತ್ತೆ. ಯಾವ್ದೋ ಒಂದು ಸಿನಿಮಾ ಕಂಟಿನ್ಯೂಸ್ ಆಗಿ start to finish full speed ಆಗಿರ್ಬೇಕು, ಕರೆಕ್ಟ್ ಇರ್ಬೇಕಂದ್ರೆ ತುಂಬಾ ರೇರ್ ಇದೆ. ಸಿನಿಮಾಗಳು ಬರ್ತವೆ ಹಂಗೆ, ಬಟ್ ಎಲ್ಲ ಒಂದ್ ಕಡೆ ಲೂಪ್ ಹೋಲ್ಸ್ ಇರುತ್ತೆ. ಬಟ್ ಅವನ ಪರ್ಸನಲ್ ಫ್ರೆಂಡ್ ನೋಡಿದಾಗ ಜನ ಬಂದು ಕಾಂಪ್ಲಿಮೆಂಟ್ ಮಾಡಿದಾಗ ಆ ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಮ ಆಕ್ಟಿಂಗು, ಫಸ್ಟ್ ಹಾಫ್ ಅಲ್ಲಿ ಲೀಲಾ ಜಾಲವ್ ಆಕ್ಟ್ ಮಾಡೋದು, ಸೊ ಅದನ್ನ ಕೇಳಿದಾಗ ಓಕೆ ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ನನಗೆ. ಮುಂದಿನ ಸಿನಿಮಾ ಇನ್ನೂ ಆ, ಹೆಚ್ಚು ಆ್ಯಕ್ಟಿಂಗ್ಗೆ ಆದ್ಯತೆ ಕೊಟ್ಟು ಸಿನಿಮಾಗಳು ಮಾಡ್ತೀನಿ ಖಂಡಿತ.
ಸರ್, ಮೊದಲ ಶೋ ಅಲ್ಲಿ ಜನ ಮೆಚ್ಚುತ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನು ನೀವು ಪ್ರಮೋಷನ್ ವಿಚಾರದಲ್ಲಿ ಇಬ್ಬರು?
ಪ್ರಮೋಷನ್ ನಡೀತಾ ಇದೆ, I mean continuous promotions. ನಾವು ಯಾವ ಥರ ಇದು ಮಾಡ್ತೇವೋ ಎಲ್ಲ ಕಡೆ ಹೋಗ್ತೀವಿ. ಸೊ ಆ ಥರ ಒಂದು ಡೈರೆಕ್ಟರ್ ಪ್ರೊಡ್ಯೂಸರ್ ಕೇಳಬೇಕು. ಸೊ ಅವ್ರು ಏನಂತಾರೋ.
Next we are planning to go for ಮೈಸೂರಿಗೇನೋ ಹೋಗೋ ಒಂದು ಪ್ಲಾನ್ ಇದೆ, ಹಾಗೆ ದಾವಣಗೆರೆಗೆ ಹೋಗೋದಿದೆ, ಚಿತ್ರದುರ್ಗ ಕಾಲೇಜಸ್ಗೆಲ್ಲ ವಿಸಿಟ್ ಮಾಡೋ ಒಂದು ಪ್ಲಾನ್ಸ್ ಇಟ್ಕೊಂಡಿದೀವಿ. ನೋಡ್ಬೇಕು, ಪ್ರಮೋಷನ್ ನಡೀತಾನೆ ಇದೆ.
ಜನ ಈ ಜೋಡಿಯನ್ನ ಮೆಚ್ಚುತ್ತಾ ಇದ್ದಾರೆ, ಏನ್ ಹೇಳ್ತಾರೆ ಜೋಡಿ ಇಬ್ರು ಸರ್?
ಆ, ಖುಷಿ.
I think ಕ್ಯಾರೆಕ್ಟರ್ನ ನಾವು ಪ್ರೂವ್ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಎಸ್, ಒಂದು ಆನ್ ಸ್ಕ್ರೀನ್ ಪೇರ್ ಇಷ್ಟ ಆಗ್ತಾ ಇದೆ ನಾವು ಅಂದರೆ ನಾವು ಚೆನ್ನಾಗಿ ಕಾಣ್ತಾ ಇದೀವಿ ಸ್ಕ್ರೀನ್ ಮೇಲೆ.
ಆಸ್ ಅ ಹೋಲ್ ನೋಡಿದ್ರೆ.
ಆ್ಯಂಡ್ ಒಂದು ಎರಡು ಶೇಡ್ ಆಫ್ ಒಂದು ಲವ್, ಮೋಸ ಮತ್ತು ಪಶ್ಚಾತ್ತಾಪ ಎಲ್ಲ ಒಂದು ಇದು ಬರುತ್ತೆ. ಆಮೇಲೆ ಆ ಕೆಮಿಸ್ಟ್ರಿ ಆಫ್ ಲವ್ನ ಕೆಮಿಸ್ಟ್ರಿನ ಎಲ್ಲೋ ಒಂಥರ ಕೆಡ್ದಾಗಿಲ್ಲ, ಬಟ್ ಒಂದು ಒಂದು ಹೆಂಗಿರ್ತಾರೆ ಗಂಡ ಹೆಂಡತಿ ಈ ಥರ ಒಂದು ತೋರಿಸ್ತೇವೆ. ಸೊ
ಸರ್, ಈಗ ನೋಡಿ ಹೋದವರು ಮತ್ತೆ ಬರ್ಬೇಕು ಅನ್ಕೊಂಡವ್ರಿಗೆ, ಈಗ ಬರ್ಬೇಕು ಅಂತ ಅನ್ಕೊಂಡಿರೋರು ಏನು?
ಸಿನಿಮಾ ನೋಡಿ ಒಂದು ಮೆಸೇಜ್ ಇದೆ, ಏನೊಂದು ಪ್ರಯತ್ನ ಆ, ಕಷ್ಟಪಟ್ಟು ಮಾಡಿದ್ದೀವಿ, ಒಂದು ಪ್ರಯತ್ನ. ಆ, ಎಲ್ಲೋ ಒಂದು ಕಡೆ ಕೆಲವು ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಬಟ್ ಸಿನಿಮಾನ ನೋಡಿ, ಯಾಕಂದರೆ ಅವಲೇ ನಿಮ್ಗೆ ಗೊತ್ತಾಗೋದು ಪ್ಲಸ್ ಆ್ಯಂಡ್ ಮೈನಸ್. ನೀವು ಹೇಳಿದ್ರೆ ಮುಂದೆ ನಮಗೆ ತಿದ್ಕೊಳ್ಳೋಕ್ಕೂ ಒಂದು ದಾರಿ ಸಿಗುತ್ತೆ. ಲೈಕ್ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ ಮುಂದೆ ನಮಗೂ ಒಂದು ತಿದ್ಕೊಳ್ಳೋಕೆ ದಾರಿ ಬರುತ್ತೆ. ಸೊ ಸಿನಿಮಾ ನೋಡಿ, ಪ್ರೊಡ್ಯೂಸರ್ ಬಂಡವಾಳ ಹಾಕಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ.
ನಿಖಿತಾ ಸ್ವಾಮಿ ನಿಮ್ಗೆ ಅಪ್ಸರ ಆಗಿ
ಆಗ ಖುಷಿನೇ ಆದ್ರೆ ಅಂತೂ, because ಹೇಳಿದ್ನಲ್ಲ, ಕ್ಯಾರೆಕ್ಟರ್ನ ಪ್ರೂವ್ ಮಾಡ್ಕೊಂಡಿದ್ದೀನಿ ಅನ್ನೋ ಜಸ್ಟಿಫಿಕೇಶನ್ ಸಿಕ್ಕಿದೆ. ಅದಕ್ಕೆ ಖುಷಿಯಾಗೇ ಇರ್ತೀನಿ. ಖಂಡಿತವಾಗ್ಲೂ ಇದೇ ತರ ಬೇರೆ ಪಾತ್ರಗಳಿಗೆ ಜಸ್ಟಿಸ್ ಕೊಡ್ತೀನಿ. Thank you.
Thank you.